ಶ್ರೀಯುತ ಭೀಮಣ್ಣ ಟಿ ನಾಯ್ಕರವರು ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲೇ ಇದೇ ಮೊಟ್ಟ ಮೊದಲ ಬಾರಿಗೆ 18 ಮನೆಗಳಿರುವಂತಹ ಒಂದು ಸಣ್ಣ ಗ್ರಾಮದಲ್ಲಿ ಒಂದು ಇತಿಹಾಸವನ್ನು ಮೆರೆದಿದ್ದಾರೆ ಅಂದ್ರೆ ಅದಕ್ಕೆ ಮೂಲ ಕಾರಣಕರ್ತರು ನಮ್ಮ ಶಾಸಕರ ಒಂದು ಸಹಕಾರ, ಅವರೇ ಹೇಳಿರುವಂತಹ ಒಂದು ಆಸೆ, ಸಿರ್ಸಿ ಸಿದ್ದಾಪುರ ಭಾಗದಲ್ಲಿ ಮಹಿಳೆಯರಿಗೆ ಒಂದು ವಿಶೇಷ ಕಾರ್ಯಕ್ರಮ ಆಯೋಜಿಸಿ ಅನ್ನುವಂಥ ಒಂದು ಮಾತನ್ನು ಹೇಳಿದ್ರು. ಅವರ ಆಸೆಯನ್ನ ಇಂದು ನಮ್ಮ ಅವರಿಗೆ ಜಾರಗಲ್ ಅಂದ್ರೆ ಇನ್ನಿಲ್ಲದ ಒಂದು ಪ್ರೀತಿ. ಯಾಕಂದ್ರೆ ಎಂತ ಕಾರ್ಯಕ್ರಮ ಇರಲಿ ಅವ್ರು ಪ್ರತಿ ವರ್ಷ ನಮ್ಮ ಶ್ರೀ ನಾಗಚೌಡೇಶ್ವರಿ ದೇವರ ಒಂದು ಕಾರ್ಯಕ್ರಮಕ್ಕೆ ಅವ್ರು ಬಂದು ಜಾಯಿನ್ ಆಗೇ ಆಗ್ತಾರೆ. ಇಂದು ಶಿಕ್ಷಣ ಸಚಿವರು ಶ್ರೀಯುತ ಮಧು ಬಂಗಾರಪ್ಪಜಿಯವರು ಸಿರ್ಸಿಗೆ ಬಂದ್ರು. ಅವರ ಸಾಕಷ್ಟು ಒತ್ತಡ ಇದ್ರು ಸಹ, ಯಾಕಂದ್ರೆ ಒಂದು ಶಿಕ್ಷಣ ಸಚಿವರು ಸಿರ್ಸಿಗೆ ಬರ್ತಾರೆ ಅಂದ್ರೆ ಅವರಿಗೆ ಆದಂತಹ ಜವಾಬ್ದಾರಿಗಳಿರುತ್ತೆ. ಅದರಲ್ಲಿ ವಿಶೇಷವಾಗಿ ಅವರ ಸಂಬಂಧಿಕರು ಸಹ ಹೌದು. ನಿಮ್ಮೆಲ್ಲರ ಪ್ರೀತಿ ಜೋರಾದ ಚಪ್ಪಾಳೆ ಬರಲಿ ನಮ್ಮ ಶಾಸಕರಿಗೆ. ಶ್ರೀಯುತ ಅನಿಲ್ BM sir ಅವರು ಆಗಮಿಸಿದರು. ಅವರಿಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೇವೆ ಶ್ರೀ ನಾಗಚೌಡೇಶ್ವರಿ ಸೇವಾ ಸಮಿತಿ ಜಾರಗಲ್ಲ ಪರವಾಗಿ. ಗಣ್ಯಾತಿ ಗಣ್ಯರು ಜೊತೆಯಲ್ಲಿ ನಮ್ಮ ಸಿದ್ದಾಪುರ ತಾಲೂಕಿನ PSI sir ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅಂದ್ರೆ ನಮ್ಮ ಜಾರಗಲ್ ಒಂದು ರೀತಿಯಲ್ಲಿ ವಿಶೇಷ ಒಂದು ಕಳೆಯನ್ನು ಪಡ್ಕೊಳ್ತಾ ಇದೆ. ಒಂದು ಬೋನಸ್ ತಂಡದ ಸೇರ್ಪಡೆ ಆಗ್ತಾ ಇದೆ ಕಾಫಿನಾಡು ಚಿಕ್ಕಮಗಳೂರು ತಂಡಕ್ಕೆ. ದಾಳಿಯಲ್ಲಿ ರಿಪ್ಪನ್ಪೇಟೆ ತಂಡದ ಜೆರ್ಸಿ ನಂಬರ್ 09. ನಮ್ಮ ಊರಿನ ಮಹಿಳೆಯರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಪಂದ್ಯವನ್ನು ವೀಕ್ಷಿಸ್ತಾ ಇದ್ದಾರೆ ಹಾಗೂ ಸುತ್ತಮುತ್ತಲಿನ ಅನೇಕ ಗ್ರಾಮಸ್ಥರು ಆಗಮಿಸಿದ್ದಾರೆ. ನಮ್ಮ ಸಮಸ್ತರ ಪ್ರಾಯೋಜಕರಾಗಿ ಶ್ರೀಯುತ LB Namdhari ಕಾನ್ಸರು ಅವರ ಸುಪುತ್ರರು ಸಹ ಆಗಮಿಸಿದ್ದಾರೆ. ರಾಘು ನಾಮಧಾರಿ ಇರೋದು, ಅವರಿಗೂ ಸಹ ಆತ್ಮೀಯವಾದ ಸ್ವಾಗತ. ದಾಳಿಯಲ್ಲಿ ಜೆರ್ಸಿ ನಂಬರ್ 09 ಅದ್ಭುತವಾದಂತಹ ಒಂದು ರೀತಿಯಲ್ಲಿ ಬೇಡವಾದಂತಹ ಟ್ಯಾಕಲ್ಗೆ ಮುಂದಾಗಿದ್ದಾರೆ ಕಾಫಿನಾಡು ಚಿಕ್ಕಮಗಳೂರು. ಹಾವೇರಿ ಜಿಲ್ಲಾ ತಂಡದ ತರಬೇತುದಾರರು ಶ್ರೀಯುತ ಮೈಲಾರಿ ಸರ್ ಬನ್ನಿ.
ಮುಂದಿನ ಪಂದ್ಯ ಹಾವೇರಿ ಜಿಲ್ಲಾ ತಂಡದ ವಿರುದ್ಧ ಸಾಗರ ಗರ್ಲ್ಸ್ ಟೀಮ್. ಆದಷ್ಟು ಬೇಗ ಎರಡು ತಂಡದ ಆಟಗಾರ್ತಿಯರೇ ಸಿದ್ಧರಾಗಿ. ಸಾಗರ ಗರ್ಲ್ಸ್ ಟೀಮ್ ವಿರುದ್ಧ ಹಾವೇರಿ ಜಿಲ್ಲಾ ತಂಡ, ಆದಷ್ಟು ಬೇಗ ಸಿದ್ಧರಾಗಿ. Yes, ಅದ್ಭುತವಾದಂತಹ ಟ್ಯಾಕಲ್ ಪ್ರಯತ್ನ, ಸ್ಟ್ರಗಲ್ ನಡೀತಾ ಇದೆ. ಎಸ್, ವಿಸಿಲ್ ಬಂದಾಗಿದೆ, ರಿಲೀಸ್ ಆಗಿ.
ಅಲ್ಲ,
Third raid, do or die, ಮಾಡು ಇಲ್ಲವೇ ಮಾಡಿ.
ಅವ್ರು ನೋಡ ಹರೀಶಗಳು ಒಳ್ಳೆ ಆಡ್ಯಾರು. ಫಸ್ಟ್ ಹೊಡೆದಾರ ಅವ್ರದ್ದು ಹರೀಶ ಮಹಿಳೆ ಕಬಡ್ಡಿ.
ಎಸ್, ಧೈರ್ಯವಾದಂತಹ ಆಂಕಲ್ ಹೋಲ್ಡ್ಗೆ ಮುಂದಾಗಿದೆ ರೈಟ್ ವಿಭಾಗದಲ್ಲಿ.
ವೇಟ್ ಇದಾವಲ್ಲ, ಈ ಕಡೆನೂ ವೇಟ್ ಇದಾವ, ಗೊತ್ತಾಗಲ್ಲ.
ಎಸ್, 5-4, ಒಂದು ಅಂಕದ ಮುನ್ನಡೆಯಲ್ಲಿ. ಎಸ್, 5 ಈಚ್, 5-5 ಸಮಬಲ ಹೋರಾಟದಲ್ಲಿ ಪಂದ್ಯ ಸಾಗ್ತಾ ಇದೆ. ದಾಳಿಯಲ್ಲಿ ರಿಪ್ಪನ್ಪೇಟೆ ತಂಡದ ಜೆರ್ಸಿ ನಂಬರ್ 7 ಲೆಫ್ಟ್ ರೈಡರ್. ನಾಲ್ಕು ಆಟಗಾರ್ತಿಯರ ನಡುವೆ ಬೋನಸ್ ಇಲ್ಲದಂತ ಸಂದರ್ಭ. ಜಾರ್ಗಲ್ನ ಕ್ರೀಡಾಂಗಣ ಈಗ ಜನಸಾಗರದಲ್ಲಿ ತುಂಬಿ ತುಳುಕ್ತಾ ಇದೆ. ನಮ್ಮ ಅತ್ಯಂತ ಆಕರ್ಷಕ ಟ್ರೋಫಿ SK sports Devikere ಸಿರ್ಸಿಯಲ್ಲಿ ಅನಿಲ್ ರವರ ಒಂದು ಮಳಿಗೆಯಿಂದ ತಂದಿದ್ದೇವೆ. ಕ್ರೀಡಾ ಸಾಮಗ್ರಿಗಳಿಗಾಗಿ ನಾವು SK sports Anil Telagandi ಅವರನ್ನು ಸಂಪರ್ಕಿಸಿ, ಹಾಗೆ ಈ ಕಾರ್ಯಕ್ರಮಕ್ಕೆ ಹರೀಶ್ ಗೌಡ್ರು ಹರಳಿಕಟ್ಟೆ, ನಮ್ಮ ಸಿದ್ದಾಪುರ ಉತ್ಸವ ಏನು ನಡೀತೋ ಅವರ ಒಂದು ಕಾರ್ಯಾಧ್ಯಕ್ಷತೆಯಲ್ಲಿ ಸಿದ್ದಾಪುರ ಉತ್ಸವ ಸಮಿತಿ ಕಾರ್ಯಾಧ್ಯಕ್ಷರು ಅವರು ಒಂದು ನೇತೃತ್ವದಲ್ಲಿ ಬಹಳ ಅದ್ಭುತವಾದಂತಹ ಕಲಾವಿದರನ್ನ ಸಹ ಪರಿಚಯಿಸಿದ್ರು ನಮ್ಮ ಸಿದ್ದಾಪುರದಲ್ಲಿ. 5-5ರಲ್ಲಿ ಪಂದ್ಯ. ದಾಳಿಯಲ್ಲಿ ರಿಪ್ಪನ್ಪೇಟೆ ತಂಡದ ಆಟಗಾರ್ತಿ ಕಿಕ್ ಮಾಡುವಂತ ಪ್ರಯತ್ನ. ಮೂರು ಆಟಗಾರ್ತಿ ನಡುವೆ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಸ್ಕೋರ್ 6-5 ರಿಪ್ಪನ್ಪೇಟೆ ತಂಡದ ಪರವಾಗಿ. ಎಸ್, ಈ ಬಾರಿ ಜಾರಿದ್ರು, ಒಂದ್ ಸ್ವಲ್ಪ ಫುಟ್ಬಾಲ್ ಮಿಸ್ ಆಯ್ತು. ಅದ್ಭುತವಾದಂತಹ ಒಂದು ಟ್ಯಾಕಲ್ ರಿಪ್ಪನ್ಪೇಟೆ ತಂಡದ ಆಟಗಾರ್ತಿಯರಿಂದ. ಎಸ್, ಮತ್ತೆ ಸೂಪರ್ ಟ್ಯಾಕಲ್ ಆನ್ ಆಗಿದೆ. 7-5ರಲ್ಲಿ ಪಂದ್ಯ.
ಅವಳು
ಶ್ರೀಯುತ ವಸಂತ್ ನಾಯ್ಕ್ ಅಂಬೇಗರ್ ಅವರು ಎಲ್ಲಿದ್ರು ಅಂಕಣಕ್ಕೆ ಆಗಮಿಸಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಸ್ಕೋರ್ 11-5. ಶರತ್, 11-5 ರಿಪ್ಪನ್ಪೇಟೆ ತಂಡದ ಪರವಾಗಿ. ವೇದಿಕೆ ಎಡಭಾಗದಲ್ಲಿರುವಂತಹ ತಂಡ ರಿಪ್ಪನ್ಪೇಟೆ, ವೇದಿಕೆ ಬಲಭಾಗದಲ್ಲಿ ಇನ್ನು ಗುಲಾಬಿ ಹಾಗೂ ಕಪ್ಪು ಸಮವಸ್ತ್ರದಲ್ಲಿ ಕಾಣಿಸ್ಕೊಳ್ತಾ ಇರೋ ಆರು ಒಂದು ತಂಡ ಚಿಕ್ಕಮಗಳೂರಿನ ಆಟಗಾರ್ತಿಯರು.
ಇಂಥ ಮಿಸ್
ಅದ್ಭುತವಾದಂತಹ ದಾಳಿ.
3 ಪಾಯಿಂಟ್ ಕೊಟ್ಟ. ಇವಳು ಏನೋ ಮಸ್ತ್ ಐತ. ಇವ್ಳು ರೈಡ್ ಮಸ್ತ್ ಬರ್ತಾಳೆ. ಯಾಕೆ ಏನೋ ಮಾಡ್ತಾಳೆ.
ಎಸ್, ಬೋನಸ್ ಪಾಯಿಂಟ್ ಸಿಗ್ತಾ ಇದೆ ರಿಪ್ಪನ್ಪೇಟೆ ತಂಡಕ್ಕೆ. ಶಶಿ ತೆಲುಗುಲ್ಲಿ ಅವರು ಹೇಳಿದಾಗ ಇಲ್ಲಿ ಬೋನಸ್ ಆಗಿದೆ. ಸುಮ್ಮನೆ ಕೆಲವರಾಗಿರುವ ಸಂದರ್ಭ. ಮೂರು ಆಟಗಾರ್ತಿಯ ನಡುವೆ ಅಂಕಣದ ಆವರಣದ ಸುತ್ತಲೂ ಸಹ ಸಿಸಿ ಕ್ಯಾಮೆರಾ ಇದೆ. ಪಾರ್ಕಿಂಗ್ ನಲ್ಲೂ ಸಹ ಸಿಸಿ ಕ್ಯಾಮೆರಾ ಇದೆ. ಬೈಕ್ಗಳಲ್ಲಿ ಬೈಕ್ ಅನ್ನ ಕಾಯೋದಕ್ಕೆ ನಮ್ಮ ಅಲ್ಲಿ ಸೆಕ್ಯೂರಿಟಿ ಅವರು ಇದ್ದಾರೆ. ಯಾವುದೇ ರೀತಿಯಲ್ಲೂ ಸಹ ಅದ್ಭುತವಾದಂತಹ ಟ್ಯಾಕಲ್. ಸ್ಕೋರ್ 12-10 ರಿಪ್ಪನ್ಪೇಟೆ ತಂಡದ ಪರವಾಗಿ. ಚಿಕ್ಕಮಗಳೂರು ತಂಡದ ಆಟಗಾರ್ತಿ ಸೂಪರ್ ಆಗಿರುವ ಸಂದರ್ಭ. ಎಸ್, ಅನುಷಾ ಜೂನಿಯರ್ ರಾಷ್ಟ್ರೀಯ ಆಟಗಾರ್ತಿ, ಸೀನಿಯರ್ ವಿಭಾಗದಲ್ಲೂ ಸಹ ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸಿರುವಂತಹ ಆಟಗಾರ್ತಿ. ಸ್ಕೋರ್ 14-12 ಚಿಕ್ಕಮಗಳೂರು ತಂಡದ ಪರವಾಗಿ. 14-12 in favour of Kafinadu Chikkamagaluru. ಸದಸ್ಯರಿಗೆ, ಗ್ರಾಮಸ್ಥರಿಗೆ ಹಾಗೂ ಸಹಕರಿಸಿದಂತ ಎಲ್ಲ ನಮ್ಮ ಗಣ್ಯ ಅತಿಥಿಗಳಿಗೆ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಬಿಗಿಯಾದಂತಹ ಒಂದು ಟ್ಯಾಕಲ್, ಒಂದಂಕದ ಸೇರ್ಪಡೆ ಆಗ್ತದೆ ಕಾಫಿನಾಡು ಚಿಕ್ಕಮಗಳೂರು ತಂಡಕ್ಕೆ. ರಾಘು, ಅಲ್ಲಿ ಮ್ಯಾಚ್ ನೋಡೋದಕ್ಕೆ ಕಷ್ಟ ಆಗುತ್ತೆ ಅಂದ್ರೆ ಈ ಭಾಗಕ್ಕೆ ಬಂದ್ರೆ ಒಳ್ಳೆ ಗ್ಯಾಲರಿ ವ್ಯವಸ್ಥೆ ಇದೆ, ಬನ್ನಿ. ಮೇಡಮ್, ಅದ್ಭುತವಾದಂತಹ ಒಂದು ಟ್ಯಾಕಲ್. 17-12 ಕಾಫಿನಾಡು ಚಿಕ್ಕಮಗಳೂರು ತಂಡದ ಪರವಾಗಿ.
ಕೈಯ
ಇದರೊಂದಿಗೆ ಪ್ರಥಮಾರ್ಧದ ಮುಕ್ತಾಯ. ಹಾಫ್ ಟೈಮ್ ಸ್ಕೋರ್ 17-12. ಕುಮಟಾ ಗರ್ಲ್ಸ್ ತಂಡದ ತರಬೇತುದಾರರು ದಯವಿಟ್ಟು ಒಮ್ಮೆ ಅನೌನ್ಸರ್ ಹತ್ರ ಇಲ್ಲಿ ಬಂದು ಅನೌನ್ಸರ್ ಹತ್ರ ಬನ್ನಿ.
ಹಿಂದಕ್ಕೆ ತಿರ್ಗಿದ್ರೆ ಗೊತ್ತಾಗಲ್ಲ ನಮ್ಗೆ ಅನುಕೂಲದ ಅಂತ. ಅಯ್ಯೋ ನಮ್ಮ ಇವಾಗಿನ ಕಾಲತ್ಲಾಗ ಡಿಫೆನ್ಸ್ ಒಳ್ಳೆ ಚೆನ್ನಾಗಿದೆ, ರೆಡ್ಡಿ ಇಲ್ಲ ರೈಟ್ ಬೇಕಂತಲೇ ಇಲ್ಲ. ಇವಳು
ಎಸ್, ಮುಂದಿನ ಪಂದ್ಯಕ್ಕೆ ನಮ್ಮ ಶ್ರೀಯುತ ಮಂಜುನಾಥ್ ಹಳ್ಳಳ್ಳಿ ಸರ್ ಅವರು ಸೂಚನೆ ನೀಡಬೇಕಂತ ಕೇಳ್ಕೊಳ್ತಾ ಇದ್ದಾರೆ. Sir, next match
senior ಅದಾರ, ಬೇಸ್ ಕೊಡತ್ತಾರ ಸೀನಿಯರ್.
ಹಾವೇರಿ ಜಿಲ್ಲಾ ತಂಡದ ವಿರುದ್ಧ ಸಾಗರ ಗರ್ಲ್ಸ್ ಟೀಮ್.
Third raid, do or die. ದಾಳಿಯಲ್ಲಿ ಶ್ರೇಯ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಭಾರತೀಯ ಸೇನಾ ಯೋಧರು ಶ್ರೀಯುತ ತುಕಾರಾಮ್ ಬಿಳೂರವರು ಸಹ ಈ ಒಂದು ಪಂದ್ಯವನ್ನು ವೀಕ್ಷಿಸ್ತಾ ಇದ್ದಾರೆ. ಅವರಿಗೂ ಸಹ ವಿಶೇಷವಾಗಿ ಶ್ರೀ ನಾಗಚೌಡೇಶ್ವರಿ ಸೇವಾ ಸಮಿತಿ ಪರವಾಗಿ ಸ್ವಾಗತ. Third raid, do or die. ಒಂದು ಅಂಕದ ಸೇರ್ಪಡೆ ಆಗ್ತದೆ ಕಾಫಿನಾಡು ಚಿಕ್ಕಮಗಳೂರು ತಂಡಕ್ಕೆ. ಎಸ್, 20-12, 8 ಅಂಕದ ಮುನ್ನಡೆಯಲ್ಲಿ ಕಾಫಿನಾಡು ಚಿಕ್ಕಮಗಳೂರು.
ಟೈಮ್ ಎಷ್ಟಾಯ್ತು ನೋಡೆ? 12:30, 12:40. ನೀಟಾಗಿ ರೊಕ್ಕ ಬಂದಾಳ ನಮ್ಮವಳು. ನೋಡಲಿ ಹೆಂಗೆ ಆಡ್ತಾನ. ಯಾಕ ಎಷ್ಟೈತೆ? ಎಷ್ಟು? ಎರಡು ಟೈಮ್.
ದಯವಿಟ್ಟು ಅಲ್ಲಿ ಯಾರು ಹಗ್ಗ ಜಗ್ಗಾಟ ಅಲ್ಲ ಇದು. ಕಾಲು ತಾಗಿದ್ದ ಈ ತರ ಸೈಲೆಂಟ್ ಆಗಿದ್ರೆ ಹೆಂಗೆ? ಯಾಕೆ ಜನರೇ ತುಂಬಾ ಸೈಲೆಂಟ್ ಆಗಿದ್ದೀರಾ? ಎಸ್, ದಾಳಿಯಲ್ಲಿ ರಾಮಕೃಷ್ಣ ವಿದ್ಯಾಲಯ. ಎಸ್, what a tackle! ಅದ್ಭುತವಾದಂತಹ ಒಂದು ಟ್ಯಾಕಲ್.
ಅಲ್ಲ ಇದಾರ.
25-12, ಕಾಫಿನಾಡು ಚಿಕ್ಕಮಗಳೂರು ತಂಡದ ಪರವಾಗಿ.
ಪರ್ಸ್ಯೂಟ್ ಮಾಡುವ ಪ್ರಯತ್ನ, ಯಾವುದೇ ಅಂಕ ಗಳಿಕೆ ಇಲ್ಲ. ಮರಳಿ ತನ್ನ ತಂಡಕ್ಕೆ ವಾಪಸ್. ಈ ಬಾರಿ ರೈಡಿಂಗ್ನಲ್ಲಿ ಮತ್ತೊಮ್ಮೆ ಆಟಗಾರ್ತಿ ನಿಧಾನಗತಿಯಲ್ಲಿ ರೈಡ್ ಮಾಡ್ತಾ ಇದ್ದಾರೆ. ಯಾವ ರೀತಿ ಅಂಕಗಳು ತರಬೇಕು ನೋಡೋಣ. ಉತ್ತಮವಾದ ಒಂದು ಹಿಡಿತ, ಇನ್ನೊಂದು ಅಂಕ ಚಿಕ್ಕಮಗಳೂರು ತಂಡಕ್ಕೆ.
ಟ್ಯಾಕಲ್ ಮಾಡುವ ಯತ್ನ ಆದರೆ ವಿಫಲಗೊಂಡಿದ್ದಾರೆ. ಇದರೊಂದಿಗೆ 27-12ರೊಂದಿಗೆ ಪಂದ್ಯ ಸಾಗ್ತಾ ಇದೆ. ಸೂಪರ್ ಟ್ಯಾಕಲ್ ಮಾಡುವ ಕಾಣ್ತಾ ಇದೆ. ಉತ್ತಮವಾದ ಒಂದು ರೈಡಿಂಗ್ ಜಂಪ್ನ ಮುಖೇನ ಒಂದು ಅಂಕವನ್ನು ಪಡೆದುಕೊಂಡು ತಮ್ಮ ತಂಡಕ್ಕೆ ಹೋಗ್ತಾ ಇದ್ದಾರೆ. ಕೊನೆಯ 5 ನಿಮಿಷ. ಉತ್ತಮವಾದ ಒಂದು ರೈಡಿಂಗ್ ಮುಖೇನ ಸೂಪರ್ ರೈಡ್. ಇದರೊಂದಿಗೆ 3 ಅಂಕವನ್ನು ಪಡೆದುಕೊಂಡು ತಮ್ಮ ತಂಡಕ್ಕೆ ವಾಪಸ್ ಹೋಗ್ತಾ ಇದ್ದಾರೆ.
ಮುಗಿತು ಅಯ್ಯೋ ಹೇಗೆ ಮ್ಯಾಚ್ ಮುಗಿತು.
ಒಂದು ಉತ್ತಮವಾದ
ಅವಳಿಗೆ ಹೊರತು ಅವಳ ಕತೆ ಮುಗೀತು.
ರೈಡಿಂಗ್ ಶೈಲಿಯ ಮುಖೇನ 3 ಅಂಕವನ್ನು ಗಳಿಸಿಕೊಂಡಿದ್ದಾರೆ.
ಎಸ್, ಸಾಕಷ್ಟು ರೋಚಕ ಪಂದ್ಯವನ್ನು ಕಾಣಬಹುದಾಗಿದೆ. ಕೊನೆಯ 4 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಸ್ಕೋರ್ ವಿವರ: ಚಿಕ್ಕಮಗಳೂರು 29, 15 ಅಂಕದಲ್ಲಿ ರಾಮಕೃಷ್ಣ ವಿದ್ಯಾಲಯ ರಿಪ್ಪನ್ಪೇಟೆ.
ಅದ ಕಾದಲ್ಲ ಅವನು ಈಗ ಅಪ್ಪ ಅಮ್ಮ ಕೇಳಿ ಏನು ಹಚ್ಚಲ್ಲ ಅವ್ರ ಕಾಲೇಜ್ ಇನ್ನಷ್ಟು ಅವ್ರ ಅಪ್ಪ ಅಮ್ಮ ನಾವು ಒಂದು ಹುಡುಗ ಎದುರಲ್ಲ ಬಂದು ಹೌದಲ್ಲ. ಮಾಸ್ಟ್ರ್ ಎಲ್ಲ ನೋಡ್ಕಿ ಬಿಡುದು ಅವ್ರ ಮೇಲೆ ಅವರು ಏನಾದ್ರು.
ಕೊನೆಯ 3 ನಿಮಿಷ ಮಾತ್ರ ಬಾಕಿ ಇದೆ. ಈ ಒಂದು ಪಂದ್ಯವು ಯಾರು ಗೆಲ್ತಾರೆ ಅಂತ ಕಾದು ನೋಡೋಣ. ಉತ್ತಮವಾದ ಒಂದು ರೈಡಿಂಗ್, ಇದರೊಂದಿಗೆ ಒಂದು ಅಂಕ ರಿಪ್ಪನ್ಪೇಟೆ ತಂಡಕ್ಕೆ. ಡಿಸೈಡ್ ರೈಟ್ ಮಾಡು ಇಲ್ಲವೇ ಮಡಿ. ರೈಡರ್ ಇದು ಪಾಯಿಂಟ್ ಹೊಡೆದ್ರೆ ಮಾತ್ರ ಅವರು ಸೇಫ್ ಆಗ್ತಾರೆ. ಇನ್ನೊಂದು ಅಂಕ ಸೇರ್ಪಡೆಯಾಗಿದೆ ಚಿಕ್ಕಮಂಗಳೂರು ತಂಡಕ್ಕೆ. ಕೊನೆಯ 2 ನಿಮಿಷದ ಮಾತ್ರ ಬಾಕಿ ಇದೆ. ಈ ಒಂದು ಪಂದ್ಯ ರೋಚಕತೆಯಿಂದ ಸಾಗ್ತಾ ಇದೆ ಅಂತ ಹೇಳ್ಬೋದು. ಉತ್ತಮವಾದ ಒಂದು
ಸ್ಕೋರ್ ವಿವರ ಚಿಕ್ಕಮಗಳೂರು ಸಾಕಷ್ಟು ಪ್ರಯತ್ನ, ಸೂಪರ್ ಟ್ಯಾಕಲ್ ಆಡೋಗಿದ್ದ ಸಂದರ್ಭ. ಎಸ್, ಸೂಪರ್ ಟ್ಯಾಕಲ್, 2 ಅಂಕದ ಸೇರ್ಪಡೆ ಆಗ್ತಾ ಇದೆ ಕಾಫಿ ನಾಡು ಚಿಕ್ಕಮಗಳೂರು ತಂಡಕ್ಕೆ. ಕೊನೆಯ 1 ನಿಮಿಷದ ಆಟ ಮಾತ್ರ ಬಾಕಿ ಇದೆ. Last and final call, Haveri ಜಿಲ್ಲಾ ತಂಡ ವಿರುದ್ಧ ಸಾಗರ ಗರ್ಲ್ಸ್ ಟೀಮ್.
ಅದೇನು?
ಸಾಕಷ್ಟು ಪ್ರಯತ್ನ ನಡೀತಾ ಇದೆ ನಾಲ್ಕು ಆಟಗಾರ್ತಿಯರ ನಡುವೆ. ಉತ್ತಮವಾದಂತಹ ಟ್ಯಾಕಲ್ ಕಾಫಿ ನಾಡು ಚಿಕ್ಕಮಗಳೂರು ತಂಡದ ಆಟಗಾರ್ತಿಯರಿಂದ. ಸ್ಕೋರ್ 33-17. ಪಂದ್ಯ ಮುಕ್ತಾಯವಾಗಿದೆ. ಈ ಪಂದ್ಯದಲ್ಲಿ ಕಾಫಿ ನಾಡು ಚಿಕ್ಕಮಗಳೂರು ತಂಡದ ಆಟಗಾರ್ತಿಯರು ವಿಜಯಶಾಲಿಯಾಗಿದ್ದಾರೆ. ಸ್ಪ್ರೇ ನಡಿ, ಯಾರ ಹತ್ರ ಇದೆ ಸ್ಪ್ರೇ?